ಸಮಸ್ಯೆಗಳ ಸಾಗರದಲ್ಲಿ ಸಿದನೂರು ಗ್ರಾಮಸ್ಥರು, ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಒಂಟಿ ಗ್ರಾಮ. ಹೌದು, afzalpur ತಾಲೂಕಿನ ಸಿದನೂರು ಗ್ರಾಮ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಅಂದರೆ ತಪ್ಪಾಗಲಾರದು. ಯಾಕಂದ್ರೆ ಆ ಗ್ರಾಮಕ್ಕೆ ತೆರಳಲು ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ. ಸಂಚಾರಕ್ಕೆ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಗ್ರಾಮ ಪಂಚಾಯತ್ ಸದಸ್ಯ ಲತೀಫ್ ಕಲಬುರ್ಗಿ ಅವರು, ಆತನೂರು ಗ್ರಾಮದಿಂದ ಸಿದನೂರು ಗ್ರಾಮಕ್ಕೆ ಬರುವ ಮುಖ್ಯ ರಸ್ತೆಯ ಸುತ್ತಲೂ ಮುಳ್ಳು ಕಂಟಿಗಳು ತುಂಬಿಕೊಂಡಿವೆ. ಅಂಕಲಗ ಗ್ರಾಮದಿಂದ ಸಿದನೂರು ಗ್ರಾಮಕ್ಕೆ ಬರುವ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಹತ್ತಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಜರುಗಿಸದೆ ನಿಷ್ಕಾಳಜಿ ತೋರ್ತಾ ಇದ್ದಾರೆ. ಗ್ರಾಮದಲ್ಲಿ ವಿದ್ಯುತ್ ಕಂಬಗಳು ಧರೆಗೆ ಅಪ್ಪಳಿಸುವಂತಿವೆ. ಆದರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮವನ್ನು ತೋರಿಸ್ತಾ ಇಲ್ಲ. ಇನ್ನು ಗ್ರಾಮದಲ್ಲಿ ಹಲವು ತಿಂಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಇದೆ. ತಾಲೂಕು ದಂಡಾಧಿಕಾರಿಗಳಿಗೂ ಕೂಡ ವಿಷಯ ಗಮನದಲ್ಲಿದೆ. ದೂರದಿಂದ ಗ್ರಾಮಸ್ಥರು ನೀರು ತರುವ ಸ್ಥಿತಿ ತಪ್ತಾ ಇಲ್ಲ. ಅದಲ್ಲದೆ ಚರಂಡಿಗಳ ಸ್ಥಿತಿ ಅಂತ ಕೇಳೋದೇ ಬೇಡ. ಇದರಿಂದ ಡೆಂಗ್ಯೂ, ಮಲೇರಿಯಾದಂಥ ರೋಗಗಳು ಕೂಡ ಹರಡುವ ಭೀತಿ ಶುರುವಾಗ್ಬಿಟ್ಟಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಗ್ರಾಮಕ್ಕೆ ಭೇಟಿ ನೀಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇಲ್ಲದೇ ಇದ್ರೆ ತಾಲೂಕು ಕಚೇರಿಯ ಮುಂದೆ ಗ್ರಾಮಸ್ಥರು ಎಲ್ಲರೂ ಕೂಡ್ಕೊಂಡು ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮೆಹಬೂಬ ನದಾಬ್, ಸಂತೋಷ್ ಹೆರೂರ್, ಹಸನಪ್ಪ ಚಿಕ್ರೂಗಿ, ಶೇಖರ್ ಬಾಗಣ್ಣ, ರೆಹಮಾನ್ ಪಟೇಲ್, ಮಲ್ಕಣ್ಣ, ರಮೇಶ್ ಕೌಲಗಿ, ಬಾಲಾಜಿ, ರಾಜು, ಸಚಿನ್ ನಡಗೇರಿ, ಗುರ್ಲಿಂಗಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಎಂಎ, suddi nine TV, Afzalpur.
ಎಲ್ಲ ತೊಂದರೆ ಅಂತ ಜಾಗನಾಗ.
ಅದು ನಾನೇ ಮಾಡಿದ್ದು ಇದ್ರದ್ದು ಸರ್, ಡಿ ಸಿ ಅವ್ರಿಗೆ ಮಾತಾಡೀನಿ ನಾನು.
ಪೂರಾ ಊರ್ದ ಏಟ್ ಆತ್ಮ.
ನಮ್ಮ ಚಮಚನ್ಗಳು ಜಿಲ್ಲಾಧಿಕಾರಿಗಳಿಗೆ ಮಾತಾಡೀನಿ, ಅವ್ರಿಗೆ ಮಾತಾಡೀನಿ, ತಹಸೀಲ್ದಾರ್ಗೆ ಮಾತಾಡೀನಿ, ಸಂದೀಪ್ ಸರ್ಗೆ, ಡಿ ಸಿ ಅವ್ರಿಗೆ ಮಾತಾಡ, ತಹಸೀಲ್ದಾರ್ಗೆ ಮಾತಾಡೀನಿ ರೀ.
ಹತ್ತು ಮನಿ ಬಿ ಅದಾವ ಅಲ್ಲಿ.
ಮಾತಾಡೀನಿ. ಅವ್ರು ನಮ್ಮ ಚಮಚನ್ಗಳು ಅವಲ್ಲ ರೀ. ಇದು ನೋಡ್ರಿ, ಇದು ಇದೊಂದು ಚಮಚಂದು ಇದೊಂದು ಚಮಚಂದು ಕಂಪೌಂಡ್ ಹಾಲ್ ತಗೋತ ಹೇಳೀನಿ. ಅಲ್ಲಿ ಬಾಂಡ್ ಹಾಕ್ಯದ ಒಂದು ತಗೋತ ಹೇಳೀನಿ ಡಿ ಸಿ ಅವ್ರಿಗೆ. ಒಂದು ಎರಡು ಈ ಒಂದು ಒಳಗೆ ಅದ್ರಾಗ.
ರೈಟ್.
ಲತೀಫ್ ಪಟೇಲ್ ಸಿದ್ನೂರು ಜಿಲ್ಲಾ ಪಂಚಾಯತಿಯ ಎ ಡಬ್ಲ್ಯೂ ಸರ್ಗ ಎರಡು ಮೂರು ಸಾರಿ ಗಮನಕ್ಕೆ ತಂದೀನಿ ರೀ. ಈ ಕಂಟಿ
ರೋಡ್ ಬಂದಾಗ್ಯದ ನಮಗೆ.
ರೋಡ್ ಮುಖ್ಯ ರಸ್ತೆ ಅದ, ಸಿದ್ನೂರು ಟು ಹತ್ನೂರು ಗೋಲಕ್ಕೆ ಸಮೀಪ ಆಗ್ತದ ರೀ.
ಹ್ಞೂ.
ಆಗಿ ಸಲುವಾಗಿ ಎರಡು ಮೂರು ಸಾರಿ ಎ ಡಬ್ಲ್ಯೂ ಅವ್ರ ಗಮನಕ್ಕೆ ತಂದು ಜ ಇದು ಕಂಟಿ ಕಟ್ಟಿಂಗ್ ಮಾಡೋದ್ ಕಾಲಾಗ ಮತ್ತು ಮುರುಮ್ ಹಾಕಲ್ ಕಾಲಾಗ ಗಮನಕ್ಕೆ ತಂದ್ರೆ ಅವ್ರಿಗೆ ಕ್ಯಾರೆ ಅಂತ ಒಬ್ಬರು ಅಲಗ್ತಾಯಿಲ್ಲ ಸರ್. ಅಧಿಕಾರಿಗಳು ಅಧಿಕಾರಿಗಳು ಕಂಟಿ ಬದ್ದಲ್ದಾಗಲಿ, ಮುರುಮ್ ರೋಡಿನ ಬದ್ದಲ್ದಾಗಲಿ ಯಾರು ಎ ಡಬ್ಲ್ಯೂ ಜೈಗಳಿಗೆ ಮಾತನಾಡೀನಿ ಸರ.
ಕೆಸರು ಹತ್ತತ್ತೇಳು ಮಳೆ ಬತ್ತಂದ್ರೆ.
ಎರಡು ಮೂರು ಸರಿ ಮಳೆ ಒಂದು ನಾಲ್ಕು ಹನಿ ಬತ್ತಂದ್ರೆ ಈ ಕಡೆ ಶಾರ್ಟ್ಕಟ್ ಸಿದ್ನೂರು ಟು ಹತ್ನೂರು ಹೊಲಕ್ಕೆ ರೋಡ್ ಅದ ಸರ್. ರೋಡ್ ಅದ. ಕಂಟಿ ಕಟಿಂಗ್ ಇದು ಮಾಡತ್ ಹೇಳಿ ಹೇಳಿದ್ರು ಭೀ ಗಮನಕ್ಕೆ ತಂದ್ರೆ ಭೀ ಮಾಡಲಾಗ್ಯಾರ ಸರ್. ಆಯಿತು, ನಮ್ಮ ಸಿದ್ನೂರದಲ್ಲಿ ಕರೆಂಟಿಂದು ಕಂಬಗಳು ಒಂದು ಎಂಟು ಹತ್ತು ಕಂಬಗಳು ಪೋಲ್ಗಳು ಮುರಿದಾವ ಸರ್. ಮುರಿದವ್ರಿ. ಅವ್ರಿಗೆ A W Chowdapur A W section A W ಅವ್ರಿಗೆ ಹೇಳೀನಿ. ಹೇಳಿದ್ರೆ ಬರೀ ಎಸ್ಟಿಮೇಟ್ ಮಾಡೀನಿ, ಅದು ಮಾಡೀನಿ, ಇದು ಮಾಡೀನಿ ಅಂತ ಹೇಳ್ತಾರೆ ಸರ್. ಅದ್ರಾಗ ಎರಡು ಮೂರನೇ ಸರ ನೀರಿಂದು ಸೋಳ್ ನೀರವ ಸರ್. ಆ ನೀರಿಂದು ಸಮಸ್ಯೆ, ಕುಡ್ಲಿಕ್ಕೆ ನೀರು ಇಲ್ಲ. ಪಾಪ ಹೆಣ್ಮಕ್ಳು ಹೊಲ್ದಾಗ ಕರಡೆ ಹೋಗಿ ತರ್ತಾರೆ ಸರ. ಮತ್ತು ಹೊಲಗಳಿಗೆ ಹೋಗಿ ತರ್ ತರ್ತಾರ. ಇಲ್ಲಿ ಕುಡ್ಲಿಕ್ಕೆ ನೀರಿಲ್ಲ ಅವರಿಗೆ. ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ತಾಲೂಕು ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಗಮನಕ್ಕೆ ನಿಮ್ಮ ಮೀಡಿಯಾ ಮುಖಾಂತರ ಬೇಡಿಕೊಳ್ಳೋದೇನೆಂದರೆ, ನೀರಿನ ಸಮಸ್ಯೆ, ಇದು ರೋಡಿನ ಸಮಸ್ಯೆ ಬಗೆಹರಿಸ್ಬೇಕೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್.
ತಮ್ಮ ಹೆಸರು ಹೇಳ್ರಿ.
ಲತೀಫ್ ಪಟೇಲ್, ಚಿನ್ನೂರು ಗ್ರಾಮ ಪಂಚಾಯತಿ ಸದಸ್ಯರು ಸರ್.
ಮತ್ತೆ ಯಾರು?